Hello friends, welcome back to Bullet Fairu channel. ಅಣ್ಣ, ನಿನಗಲ್ಲ ಅಣ್ಣ. Hello friends, welcome back to Bullet Fairu channel. ಇವತ್ತು ನಾನು ನಿಮಗೆ ಒಂದು ಡೂಪ್ಲೆಕ್ಸ್ ಮನೆಯನ್ನು ತೋರ್ಸೋಕೆ ಬಂದಿದ್ದೀನಿ. ಈ ಮನೆ ಇರೋದು anjanapura second block. ಇದು ನಮಗೆ north gate, east main door, twenty by thirty ಇರುವಂತಹ ಮನೆಯಾಗಿರುತ್ತೆ, ಡೂಪ್ಲೆಕ್ಸ್ ಮನೆಯಾಗಿರುತ್ತೆ. Anjanapura second block, B D A, twenty by thirty, north gate, east main door. ಮನೆ ಮುಂಭಾಗದಲ್ಲಿ ನಮಗೆ ಟ್ವೆಂಟಿ ಫೈವ್ ಫೀಟ್ ರಸ್ತೆ ಸಿಗುತ್ತೆ, ಟಾರ್ ಆಗಿರುತ್ತೆ, ಫುಲ್ ಫೆನ್ಸಿಂಗ್ ಗೇಟ್ ಆಗಿರುತ್ತೆ. ನೋಡ್ತಾ ಇದ್ದೀರಾ, ಇಲ್ಲಿಂದ ವಜ್ರಹಳ್ಳಿ ಮೆಟ್ರೋ ಸ್ಟೇಷನ್ ನಮಗೆ just one point eight kilometre ಬರುತ್ತೆ ಅಷ್ಟೇ. ಇದು ಜಿ ಪ್ಲಸ್ ತ್ರೀ ಆಗಿರುತ್ತೆ. ಇದು north gate, east main door, twenty by thirty, B D A. Okay, front elevation ಈ ಥರ ಇರುತ್ತೆ. ಬನ್ನಿ ಒಳಗಡೆ ಹೋಗೋಣ. ಇದು ಫುಲ್ ಗೇಟ್ ಆಗಿರುತ್ತೆ ಫೆನ್ಸಿಂಗು. ಆಮೇಲೆ ಇಲ್ಲಿ ಹಾಫ್ ಗೇಟ್ ಒಂದು ಏನಿದೆಯಲ್ಲ, ವಾಕಿಂಗ್ ಡಿಸ್ಟೆನ್ಸಿಗೆ ಇದು ಮಾಡಿರ್ತಾರೆ. ಕಾರ್ ಪಾರ್ಕಿಂಗೆಲ್ಲ ನಮಗೆ ಈ ಥರ ಬಿಗ್ ಗೇಟ್ ಕೊಟ್ಟಿರ್ತಾರೆ. ಬನ್ನಿ ಒಳಗಡೆ ಹೋಗೋಣ. ಫುಲ್ ನಮಗೆ ಇಲ್ಲಿ ಕಾರ್ ಪಾರ್ಕಿಂಗ್ ಕೊಟ್ಟಿರೋದು. ಅಂದಹಾಗೆ ಇಲ್ಲಿ ಬೋರ್ವೆಲ್ ಇದೆ, ಸಂಪ್ ಇದೆ, ಆಲ್ರೆಡಿ ಕಾವೇರಿ ಮೀಟರ್ ಇನ್ಸ್ಟಾಲ್ ಮಾಡಿದ್ದಾರೆ, ನೀರು ಕೂಡ ಬರ್ತಾ ಇದೆ. ಇದು ನೋಡ್ತಾ ಇದ್ದೀರಾ, ಫುಲ್ ಕಾರ್ ಪಾರ್ಕಿಂಗ್ ಕೊಟ್ಟಿರುವಂಥದ್ದು. ಓಕೆ, ಇಲ್ಲಿ ಕೂಡ ನಾವು ಎರಡು ಅಥವಾ ಒಂದು ಹೆವಿ ದೊಡ್ಡ ವೆಹಿಕಲ್ ಅಂದರೆ ಟೂ ವೀಲರ್ನ ನಿಲ್ಲಿಸ್ಕೋಬಹುದು. ಸಂಪ್ ನಮಗೆ minimum ten thousand and above ಇರುವಂಥ ಲೀಟರು ಸಿಗುತ್ತೆ. ಫೆಸಿಲಿಟಿ ಮಾಡಿಕೊಟ್ಟಿದ್ದಾರೆ. ಹ್ಞೂ ಇಲ್ಲೆಲ್ಲ ನೋಡ್ತಾ ಇದ್ದೀರಾ ಪಾರ್ಕಿಂಗು. ಆ ಕಡೆ ಏನೇನು ಬರುತ್ತೆ ಅಂತ ತೋರಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಎಲೆಕ್ಟ್ರಿಕ್ ಮೀಟರ್ನ ನೋಡಿ. ಇವರು ಎಲೆಕ್ಟ್ರಿಕ್ ಮೀಟರ್ನ ಎರಡು ಕೊಟ್ಟಿದ್ದಾರೆ, ಒಂದು ಬೋರ್ವೆಲ್ಗೆ ಅಥವಾ ಮೇಲ್ಗಡೆ ಮನೆಗೆ ಪಾರ್ಕಿಂಗಿಗೆ. ಇವರು ಅಂದ ಹಾಗೆ ಆಟೋ ಕನ್ಸಲ್ಟೇಷನ್ ಮೀನ್ಸ್ ಏನಿದೆಯಲ್ಲ, ಸಂಪಿಂದ ಮೇಲ್ಗಡೆ ನೀರು ಹೋಗೋದಕ್ಕೆ ಆಟೋ ಮೀಟರ್ ಕೂಡ ಇನ್ಸ್ಟಾಲ್ ಮಾಡಿದ್ದಾರೆ. ಹ್ಞೂ ಇನ್ ಕೇಸ್ ಫ್ಯೂಚರಲ್ಲಿ ನಿಮಗೆ ಏನಾದರೂ ಒಂದು ರೂಮ್ ಮಾಡಬೇಕು ಅನ್ನೋ ಹಾಗಿದ್ದರೆ ಸೇಮ್ ಆ್ಯಸ್ it is ಇಲ್ಲಿ ಒಂದು ಪಿಲ್ಲರ್ ಬರುತ್ತೆ. ನೀವು ಗೋಡೆನ ಕಟ್ಕೊಂಡ್ರೆ ಅದು ಒಂದು ರೂಮ್ ಆಗಿಬಿಡುತ್ತೆ. ಹಾಗೆ ಇಲ್ಲಿ ಕಾರ್ನರಲ್ಲಿ ನಮಗೆ ಗ್ಯಾಸ್ ಪ್ರಾವಿಷನ್ ಮಾಡಿಕೊಟ್ಟಿದ್ದಾರೆ. ಒಂದು ಗ್ಯಾಸ್ ಇಟ್ಕೋಬೋದಲ್ಲಿ ಅಥವಾ ಎರಡು ಗ್ಯಾಸ್ ಇಡೋ ಥರ ಮಾಡಿಕೊಟ್ಟಿದ್ದಾರೆ. ಫುಲ್ ಕಾರ್ ಪಾರ್ಕಿಂಗು ಈಸಿಯಾಗಿ ಎರಡು ಕಾರ್ನ ನಿಲ್ಲಿಸ್ಕೊಂಡು ಟೂ ವೀಲರ್ನ ನಿಲ್ಲಿಸ್ಕೋಬಹುದು, ಆ ಥರ ಮಾಡಿಕೊಟ್ಟಿದ್ದಾರೆ. ಚೆನ್ನಾಗಿದೆ. ಫುಲ್ ಫೆನ್ಸಿಂಗ್ ಆಗಿರುವಂತಹ ಗೇಟ್ ಕೊಟ್ಟಿದ್ದಾರೆ. ಹಾಂ, ಈಗ ಇಲ್ಲಿ ಲಪೋತ್ರ ಗ್ರಾನೈಟು ಸ್ಟೇರ್ಕೇಸ್ ಕೊಟ್ಟಿದ್ದಾರೆ, ಎಸ್ ಎಸ್ ರೇಲಿಂಗ್ಸ್ ಕೊಟ್ಟಿದ್ದಾರೆ. ಮೇಲ್ಗಡೆ ಹೋಗ್ತಾ ಇದ್ದೀನಿ, ನೀವು ನನ್ನ ಜೊತೆಗೆ ಹಾಗೆ ಮೇಲ್ಗಡೆವರೆಗೂ ಬನ್ನಿ. ಇಲ್ಲಿ ನೋಡಿ ವೈಡ್ ಹೇಗಿದೆ, ನಾಲ್ಕು ಅಡಿ ಈ ಈಸಿಯಾಗಿ ವೈಡ್ನೆಸ್ ಇದೆ. ವಿ ಅದ್ರ ಜೊತೆಗೆ ಎಸ್ ಎಸ್ ಅಲ್ಲಿ ಗ್ರ್ಯಾಬ್ ಹ್ಯಾಂಡ್ನು ಕೊಟ್ಟಿದ್ದಾರೆ. ಓಕೆ, ಚೆನ್ನಾಗಿದೆ. ಬನ್ನಿ ಮೇಲ್ಗಡೆ ಹೋಗೋಣ. ಲಪೋತ್ರ ಗ್ರಾನೈಟ್ ಕೊಟ್ಟಿದ್ದಾರೆ. ಇದು ನಮಗೆ ಈಸ್ಟ್ ಡೋರ್ ಮೇನ್ ಡೋರ್ ಆಗಿರುತ್ತೆ, hand made teak wood door ಆಗಿರುತ್ತೆ. ಇಲ್ಲಿ ಎಸ್ ಎಸ್ ಜೊತೆಗೆ ಟಫನ್ ಗ್ಲಾಸ್ ಅಟ್ಯಾಚ್ಮೆಂಟ್ ಮಾಡಿಕೊಟ್ಟಿದ್ದಾರೆ. ಮೇಲ್ಗಡೆಯಿಂದ ಕೆಳಗಡೆ ಲುಕ್ಕು ಈ ಥರ ಇರುತ್ತೆ. ಇಲ್ಲಿ ಸಮಥಿಂಗ್ ಪೇಂಟ್ ವರ್ಕ್ ಇನ್ನೂ ಉಳಿದಿದೆ, ಬ್ಯಾಲೆನ್ಸ್ ಇದೆ. ಇಲ್ಲಿ ಪಿ ವಿ ಸಿ ಫಾಲ್ ಸೀಲಿಂಗ್ನ ಕೊಟ್ಟಿರುವಂಥದ್ದು.
ಹಾಗೆ ಇಲ್ಲಿ ಹ್ಯಾಂಡ್ಮೇಡ್ ಕೈ ಕೆಲಸ, ಡಬಲ್ ಮೀನಿಂಗ್ ತಿಳ್ಕೊಬಿಡಿ, ಕೈ ಕೆತ್ತನೆಯಿಂದ ಮಾಡಿರುವಂತಹ ಡೋರ್ ಇದಾಗಿರುತ್ತೆ. ಹೈ ಗೇಜಲ್ಲಿ ಇದೆ, ನೋಡ್ತಾ ಇದ್ದೀರಾ, ಟೀಕ್ ವುಡ್. ಬನ್ನಿ ಒಳಗಡೆ ಹೋಗೋಣ. ಒಳಗಡೆ ಹೋಗ್ತಾ ಇದ್ದಂಗೆ luxury fan with chandelier light ಜೊತೆಗೆ P O P false ceiling, warm light, ಹಾಗೆ ಗ್ರಾನೈಟ್ ಫ್ಲೋರಿಂಗು. ವಾಹ್, ಈ ಮನೆ ಬಗ್ಗೆ ಎಷ್ಟು ಹೊಗಳಿದ್ರು ಕಡಿಮೆನೇ ಅಂತ ಅನಿಸುತ್ತೆ ನನಗೆ ಗೊತ್ತಿರೋ ಪ್ರಕಾರ. ಅಷ್ಟು ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ. ಪ್ರತಿಯೊಂದು ವಿಂಡೋ ಆಗಲಿ, ಅದು ಲ್ಯಾಮಿನೇಷನ್ ಆಗಲಿ, ವಿನಿಯರ್ ಶೀಟು, ಪ್ರತಿಯೊಂದು ಟೀಕ್ ವುಡ್ಡಲ್ಲಿ ಮಾಡಿರುವಂತಹದ್ದು ಈ ಮನೆಯ ವಿಶೇಷ. ನೋಡ್ತಾ ಇದ್ದೀರಾ, ಇದು ಫ್ಯಾನ್ ತುಂಬ ಚೆನ್ನಾಗಿದೆ. Okay, P O P false ceiling ಆಯಿತು. ಟಿ ವಿ ಕ್ಯಾಬಿನೆಟ್ ನಾನು ತೋರಿಸ್ತಾ ಇದ್ದೀನಿ, ನೋಡ್ತಾ ಇದ್ದೀರಾ, ಅಬ್ಸರ್ವ್ ಮಾಡಿ. ಸಿಂಪಲ್ ಲುಕ್ಕಲ್ಲಿ ಕೊಟ್ಟಿದ್ದಾರೆ, ಜಾತ್ರೆ ಏನೂ ಇಲ್ಲ. ಅಲ್ಲಿ U P S point storage ಬರುತ್ತೆ. ಓಕೆನಾ? ಈ ಕಾರ್ನರಿಂದ ನಿಂತ್ಕೊಂಡು ತೋರಿಸ್ತೀನಿ. ಬಿಗ್ ವಿಂಡೋ ಬರುತ್ತೆ. ನೀವು ಈಸಿಯಾಗಿ ಎಲ್ are you ಶೇಪಲ್ಲಿ ಸೋಫಾನ ಇನ್ಸ್ಟಾಲ್ ಮಾಡ್ಬೋದು. ಗ್ರಾನೈಟ್ ಬಂದು ಚಿತಾ ಸಮಥಿಂಗ್ ಬರುತ್ತೆ ನೇಮ್, ಅದು ಕೊಟ್ಟಿದ್ದಾರೆ, ಚೆನ್ನಾಗಿದೆ. Okay, this is the hall. ಹ್ಞೂ ಈಗ ಕಿಚನ್ ರೂಮ್ ಮೂವ್ ಆಗೋಣ. ಅದಕ್ಕಿಂತ ಮುಂಚೆ ದೇವ್ರ ಮನೆ ಇದೆ, ಅದು ಕೂಡ ತೋರಿಸ್ತೀನಿ. ಇಲ್ಲೆಲ್ಲ ನಮಗೆ ಸ್ಟೋರೇಜ್ ಇದೆ, ಅಂದರೆ ಯಾವುದಕ್ಕೂ ಹ್ಯಾಂಡಲ್ಲೇ ಇಲ್ಲ, ಹ್ಯಾಂಡ್ ಫ್ರೀ ಸ್ಟೋರೇಜ್ಗಳು. ಜಸ್ಟ್ ಪ್ರೆಸ್ ಮಾಡಿದರೆ ಮ್ಯಾಗ್ನೆಟಿಂಗ್ ಇರುತ್ತೆ, ಓಪನ್ ಮಾಡ್ಬೋದು. ಎಲ್ಲದೂ ಅಷ್ಟೇ ಈ ಥರ ಪ್ರೆಸ್ ಡೋರು. ಓಕೆ, ಇಲ್ಲಿ ಪೂಜಾ ರೂಮ್ ಇದೆ ಗೆಳೆಯರೆ. ಪೂಜಾ ರೂಮ್ನ ನೋಡ್ತಾ ಇದ್ದೀರಾ, ಈಸಿಯಾಗಿ ಒಬ್ಬರು ಕೂತ್ಕೊಂಡು ಪೂಜೆ ಮಾಡ್ಬೋದು. ಹಾಗೆ ಟೀಕ್ ವುಡ್ಡು ಡೋರ್ ಆಗಿರುತ್ತೆ ಆ್ಯಂಡ್ ವಾಸ್ಕಲ್ ಆಗಿರುತ್ತೆ, ರೈಟ್. ಈಗ ನಾನು ಕಿಚನ್ ರೂಮ್ಗೆ ಎಂಟ್ರಿ ಆಗ್ತಿದ್ದೀನಿ. ಕಿಚನ್ ರೂಮ್ಗೂ ಅಷ್ಟೇ ಲ್ಯಾಮಿನೇಷನ್ ಏನಿದೆಯಲ್ಲ, ವಿನಿಯರ್ ಶೀಟಲ್ಲಿ ವುಡ್ ವರ್ಕ್ ಮಾಡಿ ಕೊಟ್ಟಿದ್ದಾರೆ ವಿತ್ ಕಲರ್ಫುಲ್ ಗ್ಲಾಸ್ ಜೊತೆಗೆ. ಇಲ್ಲಿ ಆಪೋಸಿಟ್ ನಮಗೆ ಎಲ್ ಶೇಪ್ ಸ್ಲ್ಯಾಬ್ ಕೊಟ್ಟಿದ್ದಾರೆ, ಕಿಚನ್ ಸ್ಲ್ಯಾಬು. ಹಾಗೆ ಮೇಲ್ಗಡೆ ವಿನಿಯರ್ ಏನಿದೆಯಲ್ಲ, ಸಾರಿ ಇದಕ್ಕೇನಂತಾರೆ, ಲ್ಯಾಮಿನೇಟ್ ಶೀಟು ಮಾಡಿ ಕೊಟ್ಟಿರುವಂಥದ್ದು. ಲೈಕ್ ಈ ಥರ ಕಿಚನ್ ರೂಮು ಲುಕ್ ಬರುತ್ತೆ. ಅಲ್ಲಿ ಮೂಲೆಯಲ್ಲಿ ಗ್ಯಾಸ್ ಪ್ರೊವಿಷನ್ನು, ಮೇಲ್ಗಡೆ ಬಂದು ನಿಮಗೆ ಚಿಮ್ನಿ ಪಾಯಿಂಟ್ ಕೊಟ್ಟಿದ್ದಾರೆ. ಅಲ್ಲಿ ಆಕ್ವಾಗಾರ್ಡ್ ಪಾಯಿಂಟು, ಒಂದು ವಿಂಡೋ ಕೂಡ ಮಾಡಿದ್ದಾರೆ, ತೋರಿಸ್ತೀನಿ ಅದು ಎಲ್ಲಿ ಟಚ್ ಆಗಿದೆ ವಿಂಡೋ ಅಂತ. ಹಾಗೆ ರೈಟ್ ಸೈಡಿಗೆ ಪ್ಯಾನ್ ಮಾಡಿದರೆ ಡೈನಿಂಗ್ ಹಾಲ್ ಏರಿಯಾ.
ಇಲ್ಲಿ ನೀವು ಮಿನಿಮಮ್ ಏಯ್ಟ್ ಸೀಟ್ ಅಂತೂ ಕಂಪಲ್ಸರಿ ಡೈನಿಂಗ್ ಟೇಬಲ್ನ ಹಾಕ್ಕೋಬೋದು. ಆ ಥರ ಸವಲತ್ತು ಮಾಡಿಕೊಟ್ಟಿದ್ದಾರೆ, ಸೌಲಭ್ಯ ಮಾಡಿಕೊಟ್ಟಿದ್ದಾರೆ. ಮೇಲ್ಗಡೆ P O P false ceiling ಜೊತೆಗೆ ಒಂದು ಕೂಲ್ ಫ್ಯಾನ್ ಕೊಟ್ಟಿದ್ದಾರೆ. ಕ್ರ್ಯಾಕ್ರಿ ಯೂನಿಟ್ ನೋಡ್ತಾ ಇದ್ದೀರಾ, ಇದು ಕೂಡ ಕಲರ್ ಕಾಂಬಿನೇಷನ್ ನೋಡ್ತಾ ಇದ್ದೀರಾ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಅಕ್ರಾಲಿಕ್ ಶೀಟ್ ಅನಿಸುತ್ತೆ ಮೋಸ್ಟ್ಲಿ, ಅದು ಅಕ್ರಾಲಿಕ್ ಶೀಟ್ ಥರ ಫೀಲ್ ಆಗ್ತಾಯಿದೆ ನನಗೆ. ಓಕೆ, ಇದೊಂದು ಡೈನಿಂಗ್ ಹಾಲ್ ಏರಿಯಾ. ಅಲ್ಲೇ ನಿಮಗೆ ಹ್ಯಾಂಡ್ ಬೇಸನ್ ಬರುತ್ತೆ. ಇದು ಯುಟಿಲಿಟಿ ಕಮ್ ಬಾತ್ರೂಮ್ ಬರುತ್ತೆ, ತೋರಿಸ್ತೀನಿ. ಒಂದು ಕಿಚನ್ ರೂಮ್ ಲುಕ್ಕು ಇಲ್ಲಿಂದ ಹೇಗೆ ಕಾಣಿಸ್ತದೆ ಗೆಳೆಯರೆ, ಚೆನ್ನಾಗಿದೆ. ಓಕೆ, ಈಗ ಇಲ್ಲಿ ಯುಟಿಲಿಟಿ, ಲೈಕ್ ಯುಟಿಲಿಟಿಗೆ ಹಾಫ್ ಸ್ಪೇಸ್ನ ಕೊಟ್ಟಿದ್ದಾರೆ. ಏನಾದರೂ ಈ ಥರ ಮಾಪ್ ಆಗಲಿ, ನಿಮ್ಮ ಪೊರ್ಕೆ ಆಗಲಿ, ಈ ಥರ ಮರ ಆಗಲಿ ಇಡೋದಕ್ಕೆ, ಚಿಕ್ಕ ಪುಟ್ಟ ಸಾಮಾನು ಇಡೋದಕ್ಕೆ ಇದು ಯುಟಿಲಿಟಿ ಯೂಸ್ ಆಗುತ್ತೆ. ಮೇಲ್ಗಡೆ ಸ್ಟೋರೇಜು ಮಾಡಿಕೊಟ್ಟಿದ್ದಾರೆ, ಬೇಡದೇ ಇರೋ ವಸ್ತುಗಳನ್ನ ಮೇಲ್ಗಡೆ ಬಿಸಾಕ್ಬೋದು. ಹಾಗೆ ಇಲ್ಲಿ ನಮಗೆ ಒಂದು ಕಾಮನ್ ಬಾತ್ರೂಮ್ ಬರುತ್ತೆ. ಬಾತ್ರೂಮ್ ಇಲ್ಲ, ಟಾಯ್ಲೆಟ್ ಅಷ್ಟೇ. ಇದು ಕಾಮನ್ ಟಾಯ್ಲೆಟ್, ಸ್ನಾನ ಮಾಡೋದಕ್ಕೆ ಇಲ್ಲ. ಓಕೆ, ಈ ಥರ ಇದೆ ಗೆಳೆಯರೆ, ವಾಲ್ ಮೌಂಟೆಡ್ ಎಲ್ಲ. ಹಾಗೆ ಇಲ್ಲಿ ನಮ್ಮ ಯುಟಿಲಿಟಿಯಲ್ಲಿ ಫೆನ್ಸಿಂಗ್ ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಎಮ್ ಎಸ್ ರೇಲಿಂಗ್ಸ್ನ ಮಾಡಿಕೊಟ್ಟಿದ್ದಾರೆ ವಿತ್ ಸೇಫ್ಟಿ ಪರ್ಪಸ್. ಓಕೆನಾ, ಇವ್ರ ಕಾನ್ಸೆಪ್ಟೇ ಚೆನ್ನಾಗಿದೆ ಮನೆದು. ಲೈಕ್ ಈ ಥರ ಇದೆ ಗೆಳೆಯರೆ. ಹ್ಞೂ ಬನ್ನಿ ಹಾಗಾದರೆ ನೀವು ಫಸ್ಟ್ ಫ್ಲೋರಲ್ಲಿ ಎಲ್ಲ ನೋಡಿದ್ದೀರಾ, ಈಗ ಮೇಲ್ಗಡೆ ಹೋಗೋಣ. P O P false ceiling ನೋಡಿ, ಕೂಲಾಗಿದೆ ಡಿಸೈನ್ ಅದು. ಓಕೆ, ಈಗ ಬೆಡ್ರೂಮ್ಗಿರೋ ಸ್ಟೇರ್ ಕೇಸ್ ಅಂದರೆ ಮೇಲ್ಗಡೆ ಹೋಗೋಣ. ಇದು ನೋಡ್ತಿದ್ದೀರಾ, ಎಸ್ ಎಸ್ ರೇಲಿಂಗ್ಸ್ ಜೊತೆ ಕೊಟ್ಟಿದ್ದಾರೆ, ಗ್ರಾನೈಟು ಸ್ಟೇರ್ ಕೇಸ್ ಕೊಟ್ಟಿದ್ದಾರೆ. ಮೇಲ್ಗಡೆ ಮತ್ತೆ ಡಿಸೈನ್ ಲೈಟ್ ಕೊಟ್ಟಿದ್ದಾರೆ. ಈ ಥರ ಬರುತ್ತೆ. ಮೇಲಿಂದ ಕೆಳಗಡೆ ಲುಕ್ಕು ಈ ಥರ ಕಾಣಿಸುತ್ತೆ. ಲೈಕ್ ಈ ಥರ ಹಾಲು. ಓಕೆ, ಈಗ ನಾನು ಮೇಲ್ಗಡೆ ಬಂದಿದ್ದೀನಿ. ನಿಮಗೆ ಮೇಲ್ಗಡೆ ಸ್ಟಡಿ ಟೇಬಲ್ ಕಾಣಿಸ್ತಾ ಇದೆ. ಇದು ಕೂಡ ಸಿಂಪಲ್ ವರ್ಕಲ್ಲಿ ಮಾಡಿರುವಂಥದ್ದು. ಮನೇನ ನೀಟಾಗಿ ಇಟ್ಟಿದ್ದಾರೆ ಆ್ಯಕ್ಚುಲಿ. ಇಲ್ಲಿ ಎರಡು ಸ್ಟಡಿ ಟೇಬಲ್ ಅಂದರೆ ಎರಡು ಸಿಸ್ಟಮ್ನ ಇಟ್ಕೊಂಡು ವರ್ಕ್ ಫ್ರಮ್ ಹೋಮ್ ಮಾಡ್ಬೋದು, ಆ ಥರ ಕೊಟ್ಟಿದ್ದಾರೆ. ಹ್ಞೂ ಮೇಲಿಂದ ಕೆಳಗಡೆ ಲುಕ್ ಈ ಥರ ಬರುತ್ತೆ. ಆ ವಾಲ್ ಲುಕ್ಕು ಎಕ್ಸ್ಟ್ರಾಡಿನರಿ ಆಗಿದೆ, ಅದು ತೋರಿಸ್ತೀನಿ. ಅದಕ್ಕಿಂತ ಮುಂಚೆ ಇಲ್ಲಿ ಒಂದು ಬೆಡ್ರೂಮ್ ಇದೆ, ಈಗ ತೋರಿಸೋಣ. Okay, this is called children bedroom. Same granite flooring, ಒಂದು big window, teak wood window, P O P false ceiling with one fan, ಹಾಗೆ ಓವರ್ ಹೆಡ್ ವಾರ್ಡ್ರೋಬರು, ಸ್ಲೈಡಿಂಗ್ ವಾರ್ಡ್ರೋಬರು, ಡ್ರೆಸ್ಸಿಂಗ್ ಟೇಬಲು ಎಲ್ಲ ಈ ಥರ ಬರುತ್ತೆ.
ಓಕೆ, ಇಲ್ಲಿದ್ದ ನನಗೆ ಲುಕ್ಕು ಒಂದು ಅಟ್ಯಾಚ್ ಬಾತ್ರೂಮು ವಿತ್ ಒಂದು ಬಾಲ್ಕನಿ ಈ ಥರ ಬರುತ್ತೆ. ಡೋರ್ ಓಪನ್ ಇದೆ. ಫಸ್ಟ್ ನಾನು ನಿಮಗೆ ಅಟ್ಯಾಚ್ ಬಾತ್ರೂಮೇ ತೋರಿಸ್ಬಿಡ್ತೀನಿ. ಬಾಲ್ಕನಿ ಇರೋದ್ರಿಂದ ಸ್ವಲ್ಪ ಈ ಬೆಡ್ರೂಮ್ ಅಂದರೆ ಬಾತ್ರೂಮ್ ಚಿಕ್ಕದಾಗಿ ನಿಮಗೆ ಫೀಲ್ ಆಗ್ಬೋದು, ಬಟ್ ಆ ಥರ ಅನಿಸಲ್ಲ. ಟಾಪ್ ಟು ಬಾಟಮ್ ಕೊಟ್ಟಿದ್ದಾರೆ, ಟೈಲ್ಸು ಚೆನ್ನಾಗಿ ಬಂದಿದೆ ಕೂಡ. ವಾಲ್ ಮೌಂಟೆಡ್ ನೋಡ್ತಾ ಇದ್ದೀರಾ. ಕಲರ್ ಕಾಂಬಿನೇಷನ್ ಆಗಲಿ, ಟೈಲ್ಸ್ ಸೆಲೆಕ್ಷನ್ ಆಗಲಿ, ಇವ್ರದ್ದು ಸೆಲೆಕ್ಷನ್ ಚೆನ್ನಾಗಿದೆ. ಎಲ್ಲ ಜಾಗ್ವಾರ್ ಫಿಟ್ಟಿಂಗು. ಓಕೆನಾ? ಒಂದು ಲುಕ್ ಇಲ್ಲಿದ್ದ ಅಂದರೆ ಈ ಟಾಯ್ಲೆಟಿಂದ ಬಾತ್ರೂಮಿಂದ ತೋರಿಸ್ತಾ ಇದ್ದೀನಿ. ಬಾಲ್ಕನಿ ಇದೆ, ಬಾಲ್ಕನಿ ಕೂಡ ತೋರಿಸ್ತೀನಿ ಬನ್ನಿ. ಎಸ್ ಎಸ್ ಟಫನ್ ಗ್ಲಾಸ್ ಕೊಟ್ಟಿದ್ದಾರೆ. ವೆಂಟಿಲೇಷನ್ ಒಂದು ವಿಂಡೋ, ಈಸಿಯಾಗಿ ಒಂದು ಚೇರ್ನ ಹಾಕೊಂಡು ಔಟ್ ವ್ಯೂನ ನೋಡ್ಬೋದು. ಏರಿಯಾ ಮಾತ್ರ ಎಕ್ಸ್ಟ್ರಾರ್ಡಿನರಿ ಚೆನ್ನಾಗಿ ಕೊಟ್ಟಿದ್ದಾರೆ, ಸರಿನಾ? ಹಾಗೆ ಒಳಗಡೆ ಹೋಗೋಣ. ಅಂದರೆ ನೆಕ್ಸ್ಟ್ ಮಾಸ್ಟರ್ ಬೆಡ್ರೂಮ್ನ ತೋರಿಸ್ತೀನಿ. Yes, P O P false ceiling ಎಲ್ಲ ಚೆನ್ನಾಗಿದೆ ಮನೇಲಿ. ಡೋರ್ ಕೂಡ ಕ್ವಾಲಿಟಿ ವೈಸ್ ಚೆನ್ನಾಗಿ ಕೊಟ್ಟಿದ್ದಾರೆ, ಸರಿನಾ? ಈಗ ಮಾಸ್ಟರ್ ಬೆಡ್ರೂಮು ಮಾಸ್ಟರ್ ಬೆಡ್ರೂಮ್ ನಮಗೆ ಈ ಥರ ಲುಕ್ ಇದೆ. P O P false ceiling ನೋಡ್ಬೋದು ನೀವು, ವಾರ್ಡ್ರೋಬರ್ಗಳು ನೋಡ್ಬೋದು. ಕುಬೇರ ಮೂಲೆಗೆ ಏನು ಬೇಕಾಗಿತ್ತು ವಾಸ್ತು ಪ್ರಕಾರ ಸೇಮ್ ಅದೇ ಕಾನ್ಸೆಪ್ಟಲ್ಲಿ ಕೊಟ್ಟಿದ್ದಾರೆ. ಆ್ಯಂಡ್ ಇಲ್ಲಿ ಒಂದು ಬಿಗ್ ವಿಂಡೋ ಬರುತ್ತೆ, ಟಿ ವಿ ಕ್ಯಾಬಿನೆಟ್ ಕೂಡ ಇಲ್ಲಿ ಬರುತ್ತೆ, ಸರಿನಾ? ಓಪನ್ ವಾರ್ಡ್ರೋಬರ್, ಸ್ಟೋರೇಜ್ ಮಾತ್ರ ಚೆನ್ನಾಗಿದೆ, ಈ ಥರ ಬರುತ್ತೆ. ಹ್ಞೂ ಹಾಗೆ ಆ ಡೋರ್ ಹಿಂದ್ಗಡೆ ನಮಗೆ dressing table and T V cabinet ಹಿಂದ್ಗಡೆ ಅಟ್ಯಾಚ್ ಬಾತ್ರೂಮ್ ಬರುತ್ತೆ, ತೋರಿಸ್ತೀನಿ ಇಲ್ಲಿದ್ದ. ಇದು dressing table with lighting with ಮೇಲ್ಗಡೆ ಸ್ಟೋರೇಜು ಈ ಥರ ಇರುತ್ತೆ. ಹಾಗೆ ಇಲ್ಲಿ ಒಂದು ಅಟ್ಯಾಚ್ ಬಾತ್ರೂಮ್ ಈ ಬೆಡ್ರೂಮಿಗೆ ಇಲ್ಲಿಂದ ಡೋರ್ ಬರುತ್ತೆ. ಹಾಗೆ ಇಲ್ಲಿ ಅಟ್ಯಾಚ್ ಬಾತ್ರೂಮ್ ಬರುತ್ತೆ, ಡ್ರೆಸ್ಸಿಂಗ್ ಟೇಬಲ್ ಇಲ್ಲಿ ಬರುತ್ತೆ, ಸರಿನಾ? ಎಲ್ಲ ವಾಲ್ ಮೌಂಟೆಡ್ ಆಗಿರುತ್ತೆ. ಎಕ್ಸಾಕ್ಟ್ ಫ್ಯಾನಿಂದ ಹಿಡಿದು ಎಲ್ಲ ಎ ಟು ಝೆಡ್ ಕೊಟ್ಟಿದ್ದಾರೆ. ಟಾಪ್ ಟು ಬಾಟಮ್ ಟೈಲ್ಸು ಎಲ್ಲ ಜಾಗ್ವಾರ್ ಫಿಟ್ಟಿಂಗು ಆಗಿರುತ್ತೆ. ರೆಡಿ? ಎಸ್, ನೋಡಿದ್ದೀರಾ ಅಂದ್ಕೊಂಡಿದ್ದೀನಿ. ಎರಡು ಬೆಡ್ರೂಮ್ ತೋರಿಸಿದ್ದೀನಿ. ಈಗ ನೆಕ್ಸ್ಟ್ ಫ್ಲೋರ್ಗೆ ಹೋಗೋಣ ಬನ್ನಿ.
ಹ್ಞೂ ನೆಕ್ಸ್ಟ್ ಫ್ಲೋರ್ಗೆ ಮೂವ್ ಆಗ್ತಾಯಿದ್ದೀನಿ, ಸೇಮು ಥರ್ಡ್ ಫ್ಲೋರ್ಗೆ. ಇಲ್ಲಿ ವಾಲ್ ಪೇಂಟ್ ಜಾಬ್ ನೋಡ್ಬೋದು ನೀವು. ಇದು ಮಾತ್ರ ತುಂಬ ಇಷ್ಟ ಆಯಿತು ನನಗೆ. ಇದೇ ಥರ ವಾಲ್ ಪೇಂಟು ಹೊರಗಡೆ ನಾನು ಏನು ಹೇಳಿದ್ದು ನಾನು ಬ್ಯಾಲೆನ್ಸ್ ಇದೆ ಅಂತ ಅಲ್ಲಿ ಬೇಕಾದರೆ ಮಾಡಿ ಕೊಡ್ತಾರೆ. ಚೆನ್ನಾಗಿ ಬಂದಿದೆ ಇದು ಆ್ಯಕ್ಚುಲಿ ವಾಲು. ಓಕೆನಾ? ಈಗ ನಾನು ಥರ್ಡ್ ಫ್ಲೋರಲ್ಲಿ ಇದ್ದೀನಿ. ಥರ್ಡ್ ಫ್ಲೋರಲ್ಲಿ ನನಗೆ ಇಲ್ಲಿ ವಾಷಿಂಗ್ ಮಷಿನ್ ಪಾಯಿಂಟ್ನು ಕೊಟ್ಟಿದ್ದಾರೆ, ನೋಡ್ತಾ ಇದ್ದೀರಾ. ಇನ್ಲೆಟು, ಔಟ್ಲೆಟು, ಪ್ಲಗ್ ಪಾಯಿಂಟು ಕೊಟ್ಟಿರುವಂಥದ್ದು. ಹಾಗೆ ಇಲ್ಲಿ ಮೇಲ್ಗಡೆ ಚಿಕ್ಕದಾಗಿ P O P fall ceiling square ಟೈಪಲ್ಲಿ ಮಾಡಿ ಕೊಟ್ಟಿದ್ದಾರೆ. ಹಾಗೆ ಮೇಲಿಂದ ಕೆಳಗಡೆ ಈ ಥರ ಲುಕ್ ಕಾಣಿಸುತ್ತೆ. ಸ್ಕೈಲೈಟ್ ಕೊಟ್ಟಿದ್ದಾರೆ. ಇದು ಥರ್ಡ್ ಬೆಡ್ರೂಮು. ಥರ್ಡ್ ಬೆಡ್ರೂಮ್ ನಮಗೆ ಸೇಮ್ ಮಾಸ್ಟರ್ ಬೆಡ್ರೂಮ್ ಏನು ನೋಡಿದ್ದೀರಲ್ಲ ಅದೇ ಕಾನ್ಸೆಪ್ಟಲ್ಲಿ ಬರುತ್ತೆ. ನೋಡ್ತಾ ಇದ್ದೀರಾ, ವಾರ್ಡ್ರೋಬರು, colour combination, P O P fall ceiling colouring, ಎಲ್ಲೂ ಜಾತ್ರೆ ಇಲ್ಲ, ಜಿಂಕ್ ಚೆಕ್ ಎಲ್ಲೂ ಮಾಡಿಲ್ಲ, ಕೂಲಾಗಿ ಮಾಡಿದ್ದಾರೆ ಈ ಮನೆನ. ಓಕೆನಾ? ಹಾಗೆ ಈ ಕ್ಯಾಬಿನೆಟ್ ಹಿಂದ್ಗಡೆ ಅಟ್ಯಾಚ್ ಬಾತ್ರೂಮ್ ಬರುತ್ತೆ. ಈ ಥರ ಡ್ರೆಸ್ಸಿಂಗ್ ಟೇಬಲ್ ಜೊತೆಗೆ ಮೇಲ್ಗಡೆ ಸ್ಟೋರೇಜು, ಹಾಗೆ ಇಲ್ಲಿ ಬಾತ್ರೂಮ್ ಲೈಕ್ ಈ ಥರ ಇದೆ ಗೆಳೆಯರೆ, ಚೆನ್ನಾಗಿ ಕೊಟ್ಟಿದ್ದಾರೆ. ಮನೆ ತಗೊಳ್ಳೋರು ಅದೃಷ್ಟವಂತರು ಅಂತ ಹೇಳ್ತೀನಿ. ಯಾಕಂದರೆ ಕನ್ಸ್ಟ್ರಕ್ಷನ್ ಆಗಲಿ, ಪೇಂಟಿಂಗ್ ವರ್ಕ್ ಆಗಲಿ, ಅಥವಾ ಮೆಟೀರಿಯಲ್ ಕ್ವಾಲಿಟಿ ಆಗಲಿ ಹಂಡ್ರೆಡ್ ಪರ್ಸೆಂಟ್ ತುಂಬ ಚೆನ್ನಾಗಿ ಚೆನ್ನಾಗಿ ಮಾಡಿದ್ದಾರೆ. ಪ್ರತಿಯೊಂದು ವಾಸ್ಕಲಾಗಲಿ, ಪ್ರತಿಯೊಂದು ವಿಂಡೋ ಆಗಲಿ ಟೀ ಕುಡ್ಡಲ್ಲಿ ಮಾಡಿರುವಂಥದ್ದು. ಓಕೆನಾ? ಹಾಗೆ ಇಲ್ಲಿ ನೆಕ್ಸ್ಟ್ ಫ್ಲೋರ್ಗೆ ಮೂವ್ ಆಗೋಣ. ಅಂದರೆ ಮಂಗಳೂರು ರೂಫ್, ಮಂಗಳೂರು ರೂಫ್ ಕೂಡ ಕೊಟ್ಟಿದ್ದಾರೆ ಅವರು. ಓಕೆ, ಈ ಥರ ಇದೆ ಮಂಗಳೂರು ರೂಫಿಂಗು. ವಿತ್ ಒನ್ ಟ್ಯಾಪ್ ಬರುತ್ತೆ, ಕೇಬಲ್ ಎಲ್ಲ ಆಗಿದೆ, ಚೆನ್ನಾಗಿದೆ ಅಲ್ಲ? ಹ್ಞೂ ಮೇಲ್ಗಡೆ ಲ್ಯಾಡರು, ಮೇಲ್ಗಡೆ ಹೋಗೋದಕ್ಕೆ ಲ್ಯಾಡರ್ ಕೊಟ್ಟಿದ್ದಾರೆ. ಇಲ್ಲಿದ್ದ anjanapura ನಮಗೆ just one point eight kilometre ಆಗುತ್ತೆ ಮೆಟ್ರೋ ಸ್ಟೇಷನ್ನು. ಸ್ಕೈಲೈಟ್ ಕೊಟ್ಟಿದ್ದಾರೆ, ಹಾಗೆ ತೌಸಂಡ್ ಲೀಟರ್ ಸಿಂಟ್ಯಾಕ್ಸ್ ಕೊಟ್ಟಿದ್ದಾರೆ. ಅದ್ರ ಮೇಲ್ಗಡೆ ಹತ್ತೋದಕ್ಕೆ ಲ್ಯಾಡರ್ನ ಕೊಟ್ಟಿದ್ದಾರೆ. ಈ ಥರ ಇದೆ.
ಈ ಬಿಲ್ಡಿಂಗ್ ಅಂದರೆ ಈ ಅಪಾರ್ಟ್ಮೆಂಟ್ ಹಿಂದ್ಗಡೆ ಏನಿದೆಯಲ್ಲ, ಅಲ್ಲೇ ವಜ್ರಹಳ್ಳಿ ಮೆಟ್ರೋ ಸ್ಟೇಷನ್ ಬರುವಂಥದ್ದು. ಅದು ಅಡ್ಡ ಇರೋದ್ರಿಂದ ತೆಗೆಯೋದಕ್ಕಾಗಲ್ಲ, ಓಕೆನಾ? ಹ್ಞೂ ಮತ್ತೊಮ್ಮೆ Details ಹೇಳ್ತೀನಿ ಗೆಳೆಯರೆ. ಇದು Anjanapura second block, B D A, north gate, east main door ಆಗಿರುತ್ತೆ. Twenty by thirty, asking price one C R twenty five lakhs, slightly negotiable ಇದೆ. ಮನೆ ನಿಜವಾಗ್ಲೂ ಹೇಳ್ತೀನಿ, ಮನಸಾರೆ ಹೇಳ್ತಿದ್ದೀನಿ, ತುಂಬ ಚೆನ್ನಾಗಿ ಕಟ್ಸಿದ್ದಾರೆ. Build quality also very good. So ಮನೆ ನೋಡ್ಬೇಕಂದವರು ನಂಗೆ ಫೋನ್ ಮಾಡಿ ಕರ್ಕೊಂಡು ಬಂದು ಮನೆನ ತೋರಿಸ್ತೀನಿ. ಡೈರೆಕ್ಟಾಗಿ ಬೇಕಾದ್ರೆ ಮಾತಾಡಿರಾಯ್ತು. ಈ ವಿಡಿಯೋದಲ್ಲಿ ಇಷ್ಟೇ, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Take care, bye.